ಪ್ರಾರಂಭ ಮಾಡಿ ಅವ್ರ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ.
ನೀವು ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದೀರಾ, 4 ದಿನ ಆಗಿದೆ ಕೊಟ್ಟು, ಇದೇ ತರ ಸದನ ನಡೆಸ್ತೀರಾ ನೀವು?
ಒಂದ್ 2-3 ದಿನ ಮಾತಾಡ್ಲಿ, ಅದಾದ್ಮೇಲೆ ನಾನು ಒಂದ್ 2 ನಿಮಿಷ ಉತ್ತರ ಕೊಡ್ತೀನಿ, ಆಮೇಲೆ ಮುಕ್ತಾಯ ಆಗ್ತದೆ, ಆಮೇಲೆ ಮಾಡಿ.
ನೀವು ಮುಖ್ಯಮಂತ್ರಿಗಳಾಗಿ ಈ ತರ ಸದನ ನಡೆಸಿದ್ರೆ ಮಾನ ಮರ್ಯಾದೆ ಇರುತ್ತಾ? ಜನಗಳಿಗೆ ಏನ್ ಹೇಳ್ಬೇಕು ನಾವು? ಮಾನ ಮರ್ಯಾದೆ ಇರುತ್ತಾ ನಮ್ಗೆ?
ಅಲ್ಲ, ನೀವೇನ್ ಮಾಡಿದ್ರಿ ಮತ್ತೆ?
ನೀವು ಅವ್ರೇನ್ ಹೇಳ್ಬೇಕು ಜನರಿಗೆ?
4 ದಿನ ಆಯ್ತು, 4 ದಿನ ಆಯ್ತು ನಂದು ಅಜೆಂಡಾ ಕೊಟ್ಟು, ಅವ್ರು ಕೊಟ್ಟಿರೋದು ಇದು 4 ದಿನ ಆಯ್ತು ನನ್ನ ಅಜೆಂಡಾ ಹಿಂಗೆ ತೊಳ್ಕೊಂಡು ಚರ್ಚೆಗೆ ಬರಬಾರ್ದು ಅಂತ ಮಾಡಿದ್ರೆ ವಿರೋಧ ಪಕ್ಷನ ದಮನ ಮಾಡಕ್ಕೆ ಮಾಡ್ತಾ ಇದ್ದೀರಾ ನೀವು.
ನೀವು ಒಬ್ಬರೇ ಜನಗಳಿಂದ ಗೆದ್ದು ಬಂದಿರೋರು, ಅವರು ಜನಗಳಿಂದ ಗೆದ್ದು ಬಂದಿದ್ದಾರೆ, ಅವರು ಜನಗಳಿಂದ ಗೆದ್ದು ಬಂದಿದ್ದಾರೆ. ನೀವು ಒಬ್ಬರೇ ಗೆದ್ದು ಬಂದಿರೋದು, ಅವರು ಗೆದ್ದು ಬಂದಿದ್ದಾರೆ.
ವಿರೋಧ ಪಕ್ಷನ ಹಿಂಗೆ ನಡ್ಸೋದು ನೀವು.
ಹೌದು, ನೀವು ನಡೆಸಿರೋದೆಲ್ಲ ನೋಡಿದ್ದೀವಿ ನಾವು.
ನಾವು ಹಿಂಗೆ ಮಾಡಿದ್ರೆ ಹೋಗಿ ಸ್ಪೀಕರ್ನೆಲ್ಲ ಗುತ್ತ ಹಾಕಿದ್ರಿ, ಬಾಗಿಲೆಲ್ಲ ಹೊಡೆದಾಕ್ಬಿಟ್ರಿ, ಬಾಗಿಲೆಲ್ಲ ಹೊಡೆದಾಕ್ಬಿಟ್ರಿ ನೀವು.
ನೀವೆಲ್ಲ ವಿರೋಧ ಪಕ್ಷದವರೆಲ್ಲ ನಡೆಸಿರೋದು ನೋಡಿದ್ದೀವಿ ನಾವು. ನಿಮ್ ಸರ್ಕಾರ ಏನ್ ನಡೆಸ್ತು ಅಂತ ಅನ್ನೋದೆಲ್ಲ ನೋಡಿದ್ದೀವಿ.
ನಾವು ಹಿಂಗೆ ಮಾಡ್ಬೇಕಾ? ಬಾಗಿಲು ಹೊಡೆದಾಕ್ಬೇಕಾ ನಾವು?
ಹೌದು, ನೀವ್ ಹೇಳ್ದಾಗೆಲ್ಲ ಕೇಳಕ್ಕಾಗಲ್ಲ, ನೀವ್ ಹೇಳ್ದಾಗೆಲ್ಲ ಅಸೆಂಬ್ಲಿ ನಡೆಸಕ್ಕಾಗಲ್ಲ, ನೀವ್ ಹೇಳ್ದಾಗೆಲ್ಲ ಅಸೆಂಬ್ಲಿ ನಡೆಸಕ್ಕಾಗಲ್ಲ, ನೀವ್ ಹೇಳ್ದಾಗೆ ಅಸೆಂಬ್ಲಿ ನಡೆಸಕ್ಕಾಗಲ್ಲ.
ನಾವು ನೀವ್ ಹೇಳ್ದಂಗೆ ಕೇಳಕ್ ನಾವು ಬಂದಿಲ್ಲ ಇಲ್ಲಿ.
ನೀವೇ ಅಜೆಂಡಾ ಪ್ರಕಾರ ಸ್ಪೀಕರ್ ಇದ್ದಾರೆ, ಅವ್ರು ನಡೆಸಬೇಕು ಅಸೆಂಬ್ಲಿನ. ಸ್ಪೀಕರ್ ಇದ್ದಾರೆ, ನೀವು ನಡೆಸಬೇಕು ಅಸೆಂಬ್ಲಿನ.
ಈಗ
ಅವ್ರು ವಿರೋಧ ಪಕ್ಷದವ್ರು ಹೇಳ್ದಾಗೆಲ್ಲ ನಡೆಸಕ್ಕಾಗಲ್ಲ.
ಒಟ್ಟಲ್ಲಿ ಅವ್ರಿಗೆ ಚರ್ಚೆಗೆ ಅವಕಾಶ ಕೊಡಬಾರ್ದು.
ಏನೋ ಒಂದ್ 5 ನಿಮಿಷ 5 ನಿಮಿಷ ಹೆಚ್ಚು ಕಡಿಮೆ ಏನಾಗ್ತದೆ ನಿಮ್ಗೆ 5 ನಿಮಿಷದಲ್ಲಿ?
ಸೋಮವಾರದಿಂದ ಹಿಂಗೆ ಮಾಡ್ತಾ ಇದ್ದಾರೆ.
ನಿನ್ನೆ ಯಾಕೆ ಪ್ರಸ್ತಾಪ ಮಾಡಲಿಲ್ಲ?
ಈ ತರ ಮಾಡಿ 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 ಚರ್ಚೆಗಿಲ್ದಿದ್ದೆಲ್ಲ ತರೋದು, ಮುಂದಕ್ಕೆ ಹಾಕೋದು. 4 ದಿನ ನಡೀತು ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ, ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ.
ನೀವು ಮಾಡ್ಬೇಡಿ ಅಂತ ಹೇಳಿದವ್ರು ಯಾರು? ನಾವು ಅಡ್ಡ ಬಂದಿದ್ವಾ? ನಾವು ಅಡ್ಡ ಬಂದಿದ್ವೇನ್ರಿ?
ಮಾಡಕ್ಕೆಲ್ಲಿ ಬರೀ ನಗ್ನ ಚಿತ್ರ,
ಚರ್ಚೆಗೆ ಇಲ್ಲ.
ನಾವು ಅಡ್ಡ ಬಂದಿದ್ವಾ?
ನಗ್ನ ಚಿತ್ರ.
ದಿನ ಸದನಕ್ಕೂ ಬರಲ್ಲ ಯಾರು.
ಗುಂಡು ಬಿದ್ದೋಗಿ ರೋಡೆಲ್ಲ ತಡ್ರಿ, ಅದು ಅನೌನ್ಸ್ ಮಾಡ್ಲಿ.
ಈಗ ಒಂದ್ ಸೆಕೆಂಡ್,
ಮಾತಾಡ್ಲಿಕ್ಕೆ
ಏ ಮಾನ್ಯ ಅಧ್ಯಕ್ಷರೇ, ನಿಮಗೆ ಬಿಟ್ಟಿರ್ತೀರಿ, ನೀವೇನ್ ತೀರ್ಮಾನ ಮಾಡ್ತೀರಿ ಅದಕ್ಕೆ.
ಮಾಡ್ಲಿಕ್ಕೆ ಯಾಕೆ ಹೆದರ್ತಾ ಇದ್ದೀರಿ? ವಕ್ಫ್ ಬಗ್ಗೆ ಯಾಕೆ ಹೆದರ್ತಾ ಇದ್ದೀರಿ ಮಾತಾಡ್ಲಿಕ್ಕೆ?
ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಆಯ್ತು, ಗಟ್ಟಿ
ಅಪೋಸಿಷನ್ ಬೇಕಿಲ್ಲ.
ಆಯ್ತು, ಈಗ ಒಂದ್ ಸೆಕೆಂಡ್.
ಈ ತರ ಒಂದ್ ಸೈಡ್ ಆಗಿ ನಡೆಸೋದು
ಮಾನ್ಯ
ನೆಕ್ಸ್ಟ್ ಅವ್ರು ವಿರೋಧ ಪಕ್ಷಕ್ಕೆ ಬರ್ತಾರಲ್ಲ, ಇದಕ್ಕಿಂತ ವರ್ಷ ಫೇಸ್ ಮಾಡ್ತಾರ ಅವರು.
ಆಯ್ತು, ಈಗ ನಾನು ಮಾತಾಡಿ ಕೇಳಿ ಈಗ.
ಇದಕ್ಕಿಂತ ವರ್ಸ್ಟ್ ಆಗ್ತೈತೆ ಅವ್ರಿಗೆ.
ಈಗ
ಅವಕಾಶ ಕೊಡಲ್ಲ.
ಅಷ್ಟೊತ್ತಿಗೆ ಮುಗಿದೇ ಹೋಗ್ತಾ ಇತ್ತು.
ಅದಕ್ಕೆ ಪ್ರಜಾಪ್ರಭುತ್ವದ ರೀತಿಯಲ್ಲಿ ನೋಡಿ, ನಾನು ಮುಖ್ಯಮಂತ್ರಿಗಳು ಹೇಳ್ತೀನಿ ಎಲ್ಲರಿಗೂ, ಕಳೆದ 30 ವರ್ಷದಿಂದ ಯಾರು ರೂಲಿಂಗ್ ಪಾರ್ಟಿಯಲ್ಲಿ ಪರ್ಮನೆಂಟ್ ಆಗಿ ಕೂತಿಲ್ಲ.
ನೀವು ಬಾಯ್ಕಾಟ್ ಬರೀ ಇದು ಮಾಡ್ಕೊಂಡು ಕೂಡ್ರಕತ್ತಿ.
ಇದು ಪರ್ಮನೆಂಟ್. ನೀವು ಬಂದಾಗ ಇದೇ ಆಗ್ತೈತೆ, ಅದನ್ನ ಯೋಚನೆ ಮಾಡ್ಕೊಂಡು ನೀವು ಮಾಡಿ.
ಆಯ್ತು
ಅದಕ್ಕೆ 30 ವರ್ಷದಿಂದ ಯಾರು ರಿಪೀಟ್ ಆಗಿಲ್ಲಲ್ಲ ಆಶೀರ್ವಾದ ಮಾಡಕ್ಕೆ.
ಆಯ್ತು,
ಜನ ಏನ್ ಆಶೀರ್ವಾದ ಮಾಡ್ತಾರೆ?
ಅಲ್ಲ, ಈ ಸಲ ಆಗತ್ತೆ.
ಈಗ ನಿಮ್ಗೆ ಯಾವನೋ ಆಶೀರ್ವಾದನೆ ಮಾಡಿಲ್ವಲ್ರಿ?
ನೀವು ರಿಪೀಟ್ ಆದ್ರ ಹಾಗೆ ಇಲ್ಲ, ಮತ್ತೆ ಬಿಡಿ. ನೀವು ವಿರೋಧ ಪಕ್ಷ.
ನಿಮ್ಗೆ ಯಾವನೋ ಆಶೀರ್ವಾದನೆ ಮಾಡಿಲ್ವಲ್ಲ?
ಈಗ ಒಂದೇ ಒಂದ್ ಸಬ್ಮಿಷನ್
ನೋಡಿ ಅಧ್ಯಕ್ಷರೇ, ನಾನು ನೀವು ಕೊಟ್ಟಿಲ್ಲ ಅಂದ್ರೆ ನಾವು ಸದನ ನಡೆಯಕ್ಕೆ ನಾವು ಅವ್ರು ಹೆಂಗ್ ಮಾಡಿದ್ರು ಹಂಗೆ ನಾವು ಶುರು ಮಾಡ್ತೀವಿ.
ಆಗಿಲ್ಲ ಆಗಿಲ್ಲ.
ಇಲ್ಲ ಶುರು ಮಾಡ್ತೀರಿ, ಇಲ್ಲ ಅಂದ್ರೆ ಬೇರೆ ದಾರಿ ಇಲ್ಲ, ನಮಗೆ ಬೇರೆ ಆಪ್ಷನ್ ಇಲ್ಲ.
ಬರ್ಲಿ ನೋಡ್ಕೋತೀವಿ.
ನಾನು ಕೃಷ್ಣ ಬೈರೇಗೌಡರನ್ನು ಕೇಳಿದೆ,
2023ರಲ್ಲಿ ಏನಾಯ್ತು ಕತಿ?
ಮಾನ್ಯ
ದಯವಿಟ್ಟು ದಯವಿಟ್ಟು ನಾನು
ಇಷ್ಟೊತ್ತಿಗೆ ಸಬ್ಜೆಕ್ಟೇ ಮುಗಿದೋಗಿರ್ತಾ ಇತ್ತು.
ಮುಗ್ದೋಗೋದು. ಅದಕ್ಕೆ ಮಾತಾಡೋಕ್ ಬಿಡ್ಬೇಕಿತ್ತು.
ಆಯ್ತು, ಈಗ ಒಂದ್ ಸೆಕೆಂಡ್.
ಆಯ್ತು, ನಿಮ್ಗೆ ಬರೀ ಗಲಾಟೆ
ಯಾವ ರೀತಿ ನಡ್ಕೊಳ್ಬೇಕು?
ಅವ್ರು ಹೇಳಿದ್ಕೆ ನಾನು ಒಪ್ಕೊಂಡೆ,
ಮಾಡೋದೇ ಬೇಕಾಗಿದೆ,
ಏನು
ಕೃಷ್ಣ ಬೈರೇಗೌಡರು
ನಿಮ್ಗೆ ಚರ್ಚೆ
ಆಗ್ಬೇಕಾಗಿದೆ ನಿಮಗೆ?
ಹೇಳಿದ್ಕೆ ನಾನು
ಬೇಕಾಗಿಲ್ಲ.
ಒಂದು ಪ್ರತಿಪಕ್ಷ ನಾಯಕರು
ಒಪ್ಕೊಂಡೆ.
ಹೌದು, ರಾಜ್ಯದಲ್ಲಿ
4 ದಿನದಿಂದ ಕಾಯ್ತಾ ಇದ್ದಾರೆ.
ಅಶ್ವಥ್,
ಈ ರೀತಿ
ಜನ ಮಳೆಯಿಂದ
ಆಪರೇಷನ್ ಬಿಜೆಪಿ.
ಈಗ ಸದನವನ್ನು 10 ನಿಮಿಷ ಮುಂದಕ್ಕೆ ಹಾಕಿದ್ದೇನೆ.
ಆಗಿರೋ ಮಳೆಯಿಂದ ಆಗಿರೋ ತೊಂದರೆ ಬಗ್ಗೆ ಜನ ಕೇಳ್ತಾ ಇದ್ದಾರೆ.
ಅವ್ರು ಹೇಳಿದ್ಕೆ ನಾನು ಗೌರವ ಕೊಟ್ಟಿದ್ದೀನಿ.
10 ಮಿನಿಟ್ಸ್, 10 ನಿಮಿಷ ಮುಂದೆ.
ನಿಮಗೆ ಮಳೆ, ಅದರಿಂದ ರೈತರಿಗಾಗಿರೋ ತೊಂದರೆ ಇದ್ಯಾವುದು ಬೇಕಾಗಿಲ್ಲ ನಿಮ್ಗೆ.
ಭಾರಿ ಪರಿಹಾರ ಕೊಟ್ಟಿದ್ದೀರಾ, ಭಾರಿ ಜನ ಕೆಲಸ ಮಾಡಿ.